ಸೊ ವೀಕ್ಷಕರೇ, ಈಗ kodekal basavanna family complete ಈ ಗದ್ಗೆ ಹಿಂದೆನೆ, ಅವರು ಹಿಂದೆ ಮುಂದೆ ಸುತ್ತಮುತ್ತನೇ ಅವರು ಗದ್ಗೆಗಳಿದೆ. ಬನ್ನಿ ನೋಡೋಣ.
ಅವರ ಅನುಯಾಯಿ ವರ್ಗದವರು ಹಳೆಯ ಹಳೆಗಳು ಸರ್.
ಇವೆಲ್ಲ ಹಳೆವು ಸರ್, ಇವೆಲ್ಲ ತುಂಬ ಹಳೆಯವು.
ಹಾಂ, ಇದು ನೋಡಿ ಸರ್, ಗೊತ್ತಾಗ್ಬಿಡುತ್ತೆ. ಇವು ಸದಕ್ಕೆ ಹಂಗೆ ಇದಾವೆ.
ಹ್ಞೂ ಹ್ಞೂ ಸೊ ಇಲ್ಲಿ ಕುತ್ಕೊಳ್ಳೋದಾ?
ಹಾಂ, ಕೂತ್ಕೋಬೋದು ಸರ್. ಇದಕ್ಕೆ ಜೇಳ್ಜಿ ಅಂತಾರೆ, ಹಿರಿಯರು ಕುಂದ್ರೋದು.
ಅಲ್ಲ ಅಲ್ಲ, ಹಾಂ ಹಾಂ ಹಾಂ, ಹೌದಾ?
ಹಾಂ, ಇವು ಹಿರಿಯರ ಗದ್ದಿಗೆಗಳು ಸರ್.
ಹಾಂ ಹಾಂ, ಇವ ಸರ್. ಇದರಲ್ಲಿ ಯಾರ್ದು ಯಾವುದು ಅನ್ನೋದು ಗೊತ್ತಾಗೋಲ್ಲ.
ಇದು ಒಬ್ಬರ ಹೆಸರು ಗೊತ್ತ ಸರ್, ಬಸವರಾಜ ಏನೋ ಅಂದ್ಕೊಂಡು.
ಹಾಂ ಹಾಂ.
ಇವು ಎರಡು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಸೊ ಈಗ ಇದು ತುಂಬ ಹಳೆಯದು ಅಂತ ನೀವು ಗದ್ಗೆ ಪಕ್ಕದಲ್ಲೇ ಮಾಡಿರೋದು.
ಹಾಂ, ತುಂಬ ಹಳೆಯದು. ಹೌದು
ಸೊ ಮೂರು ಗದ್ಗೆಗಳಿವು, ವಂಶಸ್ಥರು ಸ್ವಂತ ಅವ್ರದ್ದು ಫ್ಯಾಮಿಲಿ.
ಹೌದು, ಅವ್ರ ವಂಶಜರು, ಬಸವಣ್ಣವ್ರ ವಂಶಸ್ಥರು. ಹಾಂ, ಹೌದು.
ಸೂಪರ್. ಸೊ ಇವಕ್ಕೂ ಕೂಡ ಪೂಜೆ ಆಗುತ್ತೆ ಇಲ್ಲಿ.
ಹಾಂ, ಮಾಡ್ತಾರೆ ಸರ್.
ಬಟ್ ಇಲ್ಲಿ ಹೆಸರುಗಳು ಗೊತ್ತಿಲ್ಲ ಯಾರ್ದು ಏನು ಅಂತ ಅಂದ್ಬಿಟ್ಟು ಇಲ್ಲಿ ಯಾರಿಗೂ ಗೊತ್ತಿಲ್ಲ, ಅವ್ರು ಏನಾಗಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ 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 ಸರ್, ಗೊತ್ತಿಲ್ಲ. ಇಲ್ಲ, ಇವರೊಬ್ಬರ ಹೆಸರು ಮಾತ್ರ ನಮ್ಮ ಅಪ್ಪರು ಹೇಳ್ತಿದ್ರು, ಬಸವರಾಜ ಏನವ್ರು ಮುತ್ತಿಯವ್ರ ಗದ್ದೆ ಅಂತ.
ನಿಮ್ಮ ತಂದೆಯವರು ಹೇಳಿರೋದು ನಿಮಗೆ.
ತಂದೆಯವರು ಸಂಗನ ಬಸಯ್ಯ ಬಸವ.
ಮತ್ತು ಇವ್ರು ಹಿಂದಿನವ್ರಿಗೆ ಗೊತ್ತಿತ್ತು, ಈಗಿನವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ
ಅದು ಯಾಕಂದ್ರೆ ಬಳವಳಾಗಿ ಇಳ್ಕೊಂತ ಬಂದರೆ ಹೊಂಟು ಹೋಗ್ತದೆ. ಅವಾಗ ಏನೂ ಇದ್ದಿಲ್ಲ ಸರ್.
ಹಾಂ.
ಆಮೇಲೆ ಅಕ್ಷರ ಜ್ಞಾನವೂ ಭಾಳ ಕಮ್ಮಿ ಅವಾಗ.
ಬರವಣಿಗೆ ಅಲ್ಲೇನಾದರೂ ಬರೆದಿದ್ದಿದ್ರೆ ಇದು ಇಂಥವ್ರದ್ದು ಅಂತ ಗೊತ್ತಾಗೋದು.
ಅದು ಒಂದು ವಂಶಾವಳಿದು ಒಂದು PhD ಪ್ರಬಂಧ ಇದೆ ಸರ್, ಅದು ಅದರಲ್ಲೇ ಸಿಗುತ್ತೆ ನಿಮಗೆ, ತಲೆಮಾರುಗಳು ಸಿಗುತ್ತೆ.
ಹ್ಞೂ. ಸೊ ಇವೆಲ್ಲ ಹಳೆ ಮನೆಗಳೇ ಸರ್, ಇವೆಲ್ಲ ವಠಾರ ತುಂಬ ಹಳೇದು.
ಹಳೆ ಮನೆಗಳು, ವಠಾರ ಅಂತ ಹೇಳಿದ್ನಲ್ಲ ಸರ್. ಹಾಂ ಹಾಂ
ನೋಡಿ ವೀಕ್ಷಕರೇ, ಎಷ್ಟು ಹಳೆ ಪುರಾತನವಾದೊಂದು ಗೋಡೆಗಳು ಕಾಣಿಸ್ತವೆ.
ಹಾಂ, ಇದು ತೊಗೊಂಡು ಸರ್,
ಯಾಕಂದರೆ ಇದು ಗದ್ದೆ ಮಠದ್ದು ಹಿಂದೆ ಮುಂದೆ ಆ ಸುತ್ತಮುತ್ತನೇ ಇರೋವಂಥ ಜಾಗ ಇದು. ಸೊ ಎಲ್ಲ ಪಾಳು ಬಿದ್ದಿದೆ, ಆದರೂ ಕೂಡ ಆ ಕಟ್ಟಡ ಇನ್ನೂ ಗಟ್ಟಿಯಾಗಿದೆ.
ಅದನ್ನು ಹೇಳಿ ಏನು ಇದು kodekal basavanna ಮೂರನೇ ಮಗ ಅಂತಿದ್ದಲ್ಲ ಸಂಗಮೇಶ್ವರ, ಅವರು ಅಲ್ಲಿಗೆ ಹೋಗ್ಲಾರ್ಕ ಕಾಗಿನೆಲೆಯಲ್ಲಿ ಐಕ್ಯ ಆದರು.
ಹಾಂ ಹಾಂ.
ಅವರು ಹೋಗ್ಲಾರ್ಕ ಇಲ್ಲಿ ಒಂದು ತೋರುಗದ್ದಿಗೆ ಮಾಡಿಕೊಂಡ್ರು. ಇಲ್ಲೇ ಒಳಗಡೆ ಹೋಗಿ ಇದೆ ಸರ್, ಒಳಗಡೆ ಇದೆ.
ಸೊ ಒಳಗಡೆ ಇದೆಯಾ ಮನೆ? ಮನೆ ಒಳಗಡೆ ಬನ್ನಿ ವೀಕ್ಷಕರೇ ನೋಡ್ಕೊಂಡು.
ಇದು ವಠಾರ ಅಂತಿದೆಯಲ್ಲ, ಅದರಲ್ಲೇ ಇದೆ.
ಸೊ ಇದು ವಾತಾವರಣ ತುಂಬ ಚೆನ್ನಾಗೈತೆ ಸರ್, ಕಂಪ್ಲೀಟ್ ಒಂದು ರೀತಿ.
ಇವೆಲ್ಲ ಜಂತಿ ಮನೆಗಳು ಹೋಗಿ ಸ್ವಲ್ಪ ಈಗ ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ಯಾವ ಸರ್.
ಹಾಂ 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 ಹಾಂ.
ಇವರೆಲ್ಲ ನಮ್ಮ ಹಿರಿಯ ಸಂಪ್ರದಾಯಸ್ಥರು. ಸಿದ್ದೇಶ್ವರಪ್ಪ ಅವರು ಇಲ್ಲಿ ಬಂದಿದ್ದರು ಸರ್. ಈ ಗದ್ದಿಗೆ ನೋಡ್ಲಿಕ್ಕೆ ಬಂದಿದ್ದರು,
ಇವರು ನಮ್ಮ ಸಿದ್ದೇಶ್ವರ ಸ್ವಾಮಿಗಳು. ಸೊ ಇವ್ರ ಬಗ್ಗೆ ಅಪಾರವಾದ ಒಂದು ಭಕ್ತ ಮಂಡಳ ಐತೆ, ಸಾಕಷ್ಟು ವಿಚಾರ ಇವ್ರದ್ದು. ನೋಡೋಣ, ಸಾಧ್ಯವಾದರೆ ಇವ್ರ ಬಗ್ಗೆ ಮಾಹಿತಿ ಕೊಡೋ ಪ್ರಯತ್ನ ಮಾಡ್ತೀನಿ ಮುಂದೆ ಯಾವಾಗಾದರೂ.
ಇಲ್ಲಿ ಬಂದಿದ್ರು ಸರ್ ಅವರು. ಈ ಗದ್ದಿಗೆ ನೋಡ್ಕೊಳ್ಳೋಕೆ ಬಂದಿದ್ದರು.
ಬಂದಿದ್ರಾ? ಯಾವಾಗ ಬಂದಿದೆ ಸರ್?
ಸುಮಾರು ಒಂದು 15 ವರ್ಷದಿಂದ ಬಂದಿದ್ದಾರೆ ನಮ್ಮೂರಿಗೆ. ಒಂದು ತಿಂಗಳು ಪ್ರವಚನ ಇಲ್ಲಿ ಒಳಗಡೆ ಬಂದಿದ್ದರು.
ಒಳಗಡೆನಾ?
ಫೋಟೋ ಇದೆ ಸರ್, ನಿಮ್ಗೆ ಹಾಕ್ತೇನೆ.
ಬನ್ನಿ, ಅವರು ಕೂಡ ಬಂದಿದ್ರಂತೆ, ಬಂದು ಅದು ನೋಡ್ಕೊಂಡು ಬರೋಣ. ಸೊ ಲೈಟ್ ಇಲ್ಲ ಇದು ಮನೆ. ಬನ್ನಿ ವೀಕ್ಷಕರೇ, ಸ್ವಲ್ಪ ಲೈಟ್ ಸಿಗುತ್ತೆ. ಓ, ಇಲ್ಲೇ ಗದ್ದಿಗೆ ಇದೆ.
ಹಾಂ, ಗದ್ದಿಗೆ ಬರ್ಬೋದು ಸರ್, ಬನ್ನಿ ಸರ್.
ಇದೇ ಗದ್ದಿಗೆ. ಒಳಗೆ ಹೋಗ್ಬೋದಾ ಸರ್? ಹೋಗ್ಬೋದಾ? ಬನ್ನಿ.
ಸೊ ಇದು ಎರಡು ಸಂಗಮೇಶ್ವರ.
ಇದು ಸಂಗಮೇಶ್ವರ ಗದ್ದಿಗೆ. ಅಂದರೆ kodekal basavanna ನಿಗೆ ಮೂವರು ಮಕ್ಕಳು ಅಂತ ಹೇಳಿದ್ವಲ್ಲ, ಈ ಟೈಪ್ ಇದ್ದರು ಅಂತ ಒಂದು ಕಾಲ್ಪನಿಕವಾಗಿ ಒಂದು ಚಿತ್ರವನ್ನು ಮಾಡಿದ್ವಿ ನಾವು, ಭಾವಚಿತ್ರವನ್ನು.
ಹಾಂ ಹಾಂ ಹಾಂ. ಓಕೆ. ಕಾಗಿನೆಲೆ ಸಂಗಯ್ಯ ದೇವರು.
ಸಂಗಯ್ಯ ದೇವರು ಅಂದರೆ ದೇವರು ಅಂದ್ರೆ ವಿರಕ್ತರು, ಇವರು ಮದುವೆ ಆಗಲಿಲ್ಲ.
ಹಾಂ ಹಾಂ. ಓಕೆ.
ಇಲ್ಲಿ ಏನದ ಮಂಟೇಸ್ವಾಮಿ, ರಾಚಪ್ಪಾಜಿ, ದೊಡ್ಡಮ್ಮ ತಾಯಿ, ಸಿದ್ದಪ್ಪಾಜಿ, ಚೆನ್ನಮ್ಮಾಜಿ ಇವರು ಇಲ್ಲಿ ಬಂದಿದ್ದರು.
ಹಾಂ. ಓಕೆ. ಹಾಂ ಹಾಂ. ಸೊ ಇವರು kodekal basavanna. ಹಾಂ ಹಾಂ.
ನಮ್ಮ ಮಂಟೇಸ್ವಾಮಿ.
ಯಾರು ಸರ್ ಇವರು? ಮಂಟೇಸ್ವಾಮಿಯವರು,
ಹಾಂ, ಎಲ್ಲೇ ಅಲ್ಲಿ ಇದ್ರ ಹತ್ರ ಬರುತ್ತೆ ನಿಮ್ಮ ಬಿಜಿಪುರ, ಬೊಪ್ಪೇಗೌಡನಪುರ, ಮಳವಳ್ಳಿ ತಾಲೂಕು ಆಗ್ಬೋದು ಅಥವಾ ಮಂಡ್ಯ ತಾಲೂಕು ಆಗ್ಬೋದು ಸರ್, ಮಳವಳ್ಳಿ.
ಮೈಸೂರು ಕಡೆ. ಹಾಂ ಹಾಂ. ಹೌದು. ಮಳವಳ್ಳಿ ಮಳವಳ್ಳಿ ಮಳವಳ್ಳಿ.
ಇವರಿಗೆ ಶರೀರವನ್ನು ಸ್ವಲ್ಪ ಏನೋ ಸಮಸ್ಯೆ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಇವರು ರಸವಿದ್ಯೆ ಬಲ್ಲವರು ಇದ್ರಲ್ಲ, ಇವನಿಗೊಬ್ಬ ಗುರುಬಾರ ಲಿಂಗಯ್ಯ ಅನ್ನವ ಉತ್ತರ ಕನ್ನಡದಲ್ಲಿ kodekal basavanna ಒಬ್ಬ ರಸವಿದ್ಯೆ ಶರಣ ಅಂತಂದಾಗ ಇವರು ಇಲ್ಲಿ ಬಂದರು.
ಹೌದು. ಹ್ಞೂ ಹ್ಞೂ.
ಬರೋದ್ರಾಗನೇ ಅವರು ಆ ಶರಣ ಸಂತತಿಯೊಳಗೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ ಸರ್.
ಹೌದು.
ಅವ್ರು ಏನು ಹೇಳಿದ್ರೆ, ಇಲ್ಲ ನಿಮ್ಮ ಒಬ್ಬ ಭಕ್ತ ಬರಕತ್ತೇನ, ಅವನಿಗೆ ದದಿ ಅನ್ನ ಅಂದ್ರೆ ದದಿ ಅಂದ್ರೆ ಮೊಸರು ಸರ್.
ಹ್ಞೂ. ಓಕೆ ಓಕೆ.
ಮೊಸರನ್ನ ಮಾಡೋಣ ದಣದ ಬಂದಿರ್ತಲ್ಲ, ಮೊಸರನ್ನ ಊಟ ಮಾಡಿ ಅವ್ನಿಗೆ ಸ್ನಾನ ಮಜ್ಜನ ಮಾಡಿಸಿ ಅವನಿಗೆ ಬಟ್ಟೆಗಳು ಹಾಕಿದಾಗ ಮಾತ್ರ ಅವನಿಗೆ ಆ ಆರೋಗ್ಯ ಆ ವ್ಯಕ್ತಿ ಆಗಿಬಿಡ್ತಾನೆ.
ಹ್ಞೂ ಹ್ಞೂ. ಓಕೆ. Super super sir.
ಇದನ್ನೆಲ್ಲ ಆ ಕಡೆ ದಕ್ಷಿಣ ಕನ್ನಡಕ್ಕೆ ಒಯ್ದು ಬಿಡ್ತಾರೆ ಅವ್ರು.
ಹಾಂ ಹಾಂ ಹಾಂ.
ಡಾಕ್ಟರ್ ಪರಮಶಿವಯ್ಯ ಅಂತ ತಿಳ್ಕೊಂಡು ನೀಲಗಾರ ಪರಂಪರೆಗಳು ಬರ್ತದೆ, ನೀವು ಬೇಕಾದ್ರೆ ನೋಡ್ಬೋದು
ಓಕೆ. ಹಾಂ ಸರ್. ಸರ್, ಇವೆಲ್ಲ ಬಂದು ಈ ಗಂಧದ್ದು ನೀವು ನೋಡ್ಬೋದು, ನಮಗೆ ಈ ಥರದ್ದೆಲ್ಲೂ ಸಿಗಲ್ಲ.
ಸರ್. ಇವೆಲ್ಲ ಗಂಧದ ಕಟ್ಟಿಗೆ, ಇದು ಗಂಧದ ಕಟ್ಟಿಗೆ, ಗಂಧದ ಕಲ್ಲು, ಗಂಧ ತಿಳಿದು
ಸೊ ಗಂಧದ ಕಲ್ಲು, ಗಂಧನ ಇದ್ರ ಮೇಲೆ ತೇದು ಮಾಡೋದು ಇದು ಸರ್.
ಸರ್. ಇದು ಲೋಬನ್ ಅಂತ ಹೇಳಿದಾರೆ, ಧೂಪ ಹೊಗೆ ಹಾಕೋದು.
ಹೌದಾ? ಧೂಪ ಅದು. ಹಾಂ ಹಾಂ. ತುಂಬ ಚೆನ್ನಾಗೈತೆ. ಸೊ ಇವತ್ತಿಗೂ ದೀಪ ಇಲ್ಲಿ ಉರಿತಾನೇ ಇದೆ.
ಹಾಂ, ಇದು ಇನ್ನೊಂದು ವಿಶೇಷ ನಿಮಗೆ ಹೇಳಿಲ್ಲ.
ದೀಪ ರೆಗ್ಯುಲರ್ ಉರಿಯುತ್ತೆ. ಹ್ಞೂ.
24 ತಾಸು ನಂದಾದೀಪ ಎಲ್ಲೇ ಗುಡಿಯೊಳಗೆ, ಅದು ತುಪ್ಪ ದೀಪ.
ಹಾಂ. ತುಪ್ಪ ದೀಪ.
ಕೆಲವು ದೇವಸ್ಥಾನಗಳಲ್ಲಿ ಸಾಕಷ್ಟು ಆದಾಯ ಅದ, ಎಣ್ಣೆ ದೀಪ ಹಚ್ಚೋರು ದಿಕ್ಕಿಲ್ಲ.
ಹ್ಞೂ. ಹೌದು, ತುಪ್ಪ ದೀಪ.
ಇಲ್ಲೇ ಬಡತನ ಇದ್ರೂ ಒಂದು 5 ದಿನ 11 ದಿನ 5 ಎಣ್ಣೆ ಆಕಳ ಅಥವಾ ಏನಾದ್ರು ಒಂದು ಅವ್ರ ಮನೆಗೆ ಈತಂದ್ರೆ ತಂದು ನೀವು ಇದು ಕೊಟ್ಬಿಡ್ತಾರೆ ಮನೆಗೆ.
ಹಾಂ ಹಾಂ. ತುಂಬ ಅದು ಒಳ್ಳೆಯದಾಗಲಿ.
24 ತಾಸು ದೀಪ, ಅದು ತುಪ್ಪದ್ದು.
ಹಾಂ ಸರ್, ಇದು ಇವ್ರ ಹೆಸರು ಏನು ಹೇಳಿದ್ರಿ ಸರ್?
ಸಂಗಯ್ಯ ದೇವರು.
ಸಂಗಯ್ಯ ದೇವರು ಅಂದರೆ ಇವರೇ?
ಹಾಂ, ಇವರೇ ಕಾಗಿನಲ್ಲಿ, ಇವ್ರು ಬಸವಣ್ಣವ್ರ ಮಗ ಅಂತ ಹೇಳಿದ್ನಲ್ಲ,
ಇವರೇ. ಸೊ ಇವರು ಲಿಂಗ, ಅವ್ರು ಬಸವಣ್ಣವ್ರ ಮಗನೇ ಸ್ವಂತ.
ಮಗನೇ ಮಗನೇ
ಓಕೆ, kodekal basavanna ವ್ರ ಮಗ.
kodekal basavanna ಮಗನೇ.
ಸರ್, ಇದು ಮನೆ ಥರ ಆಗ್ಬಿಟ್ಟೈತಲ್ಲ, ಯಾಕೆ ಈ ಥರ?
ಅಂದರೆ ಇದು ಒಂದು ತೋರಗದ್ದಿಗೆ ಮಾಡ್ಕೊಂಡ್ರು, ಅಲ್ಲಿ ಹೋಗೋದಾಗಲಾರ್ಕ ಮನೆಯೊಳಗೆ ಮಾಡ್ಕೊಂಬಿಟ್ರು, ಮನೆಗೆ ಮಾಡೋಕೆ ತೋರಿಸಿಲ್ಲ.
ಹಾಂ. ಮನೆ ಒಳಗಡೆನೆ, ಹೊರಗಡೆ ತೋರಿಸಿಲ್ಲ.
ಯಾರಾದ್ರು ಬಂದು ಇಲ್ಲೇ ನಮಸ್ಕಾರ ಮಾಡಿ ಹೋಗ್ತಾರೆ ಸರ್.
ಓಕೆ. kodekal basavanna ವ್ರ ಫ್ಯಾಮಿಲಿ, ಅವರಿದ್ದಂಥ ಒಂದು ಕುಟುಂಬ, ಅವರು ವಾಸ ಮಾಡಿದ್ದು ಮನೆಗಳು.
ಹಾಂ, ಜಾಗಗಳು, ಅನುಯಾಯಿಗಳು.
ಸೊ ಹಾಗಾಗಿ ನೋಡೋಕೆ ಹೋದರೆ ಇದು 600 ವರ್ಷದ್ದು ಮನೆಗಳು ಸರ್, ಹೆಚ್ಚು ಕಮ್ಮಿ.
ಹಾಂ, ಇರ್ಬೋದು ಸರ್, ಇರ್ಬೋದು. ಇತ್ತಿತ್ತಲ ಸ್ವಲ್ಪ ಆಲ್ಟರ್ನೇಟಿವ್ ಮಾಡ್ಕೊಂಡಾರ.
ಸ್ವಲ್ಪ ಬದಲಾವಣೆ ಆಗೈತೆ, ಬಟ್ ಜಾಗ ಅದೇ ಜಾಗ.
ಹ್ಞೂ ಹ್ಞೂ.
ಅವ್ರ ಸಮಾಧಿ ಇಲ್ಲಿದೆ ಅಂದಮೇಲೆ ಮತ್ತೆ ಅದೇ ಜಾಗದಲ್ಲಿ ಇದು ಕೆಲಸಗಳು ನಡೀತಾ ಇದೆ.
ಅದು ಬಸವೇಶ್ವರ ಪ್ರಸನ್ನ ಅಂತ ಮ್ಯಾಥ್ ಸುಣ್ಣ ಹಚ್ಬಿಟ್ರೆ ಸರ್ ಗೊತ್ತು.
ಹಾಂ, ಬಸವೇಶ್ವರ ತುಂಬ ಹಳೆ ಮನೆ.
ಸುಮಾರು ನಾನು ನೋಡ್ಲಿಕ್ಕೆ ಇಷ್ಟೇ ನೋಡಿ ಸರ್ ಬಾಗ್ಲಿ ಅದು.
ಹೌದಾ?
ನನಗೆ 48 49 ನಡೀತಾ ಇದೆ ಸರ್.
ತೆಗಿಬೋದಾ ಸರ್?
ಚಾವಿ ಸುಮ್ಮ ಅಂದ್ರೆ ಸುಮ್ಮ ಬರ್ತಾರೆ ಸರ್ ತುಂಬ.
ತೊಗೊಂಬಪ್ಪ.
ಆ್ಯಂಟಿಕ್ ಪೀಸ್ ಅಂತ ಕರಿಬೋದು ನಾವು, ಯಾಕಂದರೆ ಪುರಾತನವಾದ ಒಂದು ಮನೆ ಇದು.
ಇರ್ಬೋದು. ಇದು
ಇವೆಲ್ಲ ಬಂದು ಅವ್ರ ಕಾಲದಲ್ಲಿರೋ ಮನೆಗಳೇ ನೀವು.
ಸುಮಾರು 200-300 ವರ್ಷ ಅಂತೂ ನಡೀತಾ ಇದೆ. ನಮಗೆ ನೋಡ್ಲಿಕ್ಕೆ ನಮಗೆ 50 ನಡೀತಾ ಇದೆ, 48 ವರ್ಷದಂತೂ ನಾವು ನೋಡ್ಲಿಕ್ಕೆ ಇದೆ.
ತುಂಬ ಹಳೆ ಮನೆ. ಹಾಂ,
ಅದು ಬಾಗ್ಲಿ ಇದೆ, ತುಂಬ ಹಳೆ ಬಾಗಿಲು.
ಹೀಗೆ ಇದೆ, ತುಂಬ ಹಳೆ ಬಾಗಿಲು. ಸೊ ಇದು ತುಂಬ ಚಿಕ್ಕದಾಗಿ, ಹೈಟು ಕೂಡ ನಾವೇನಂತ ಹೈಟ್ ಇಲ್ಲ, ಆದರೂ ಕೂಡ ಇದು ತುಂಬ ಚಿಕ್ಕದಾಗೇ ಇದು ಬಾಗಿಲಿಟ್ಟಿರೋದು, ತುಂಬ ಸಣ್ಣದಾಗಿ ಮಡಗಿದ್ದಾರೆ.
ಇದು ನಮ್ಮ ಕಾಕ ಅವ್ರ ಮನೆ. ಕಮ್ಮಿ
ಸೊ ಇವತ್ತಿಗೂ ಕೂಡ ಇದು ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ, ಏನು ತುಕ್ಕಿಡ್ದಿಲ್ಲ, ಅಷ್ಟು ಗಟ್ಟಿ ಬಾಗಿಲು. ಟಚ್ ಮಾಡೋಕ್ಕಾಗಲ್ಲ ಯಾರೂ. ಇವತ್ತಿನ ಬಾಗಿಲು ಕೂಡ ಇಷ್ಟು ಗಟ್ಟಿ ಇಲ್ಲ. ಸರ್, ಇದು ಏನಕ್ಕೆ ಇದು ಈ ಥರ ಒಂದು ಸ್ವಲ್ಪ ಹೋಗ್ಬಿಟ್ಟಿದೆ?
ಹೇಳಿದ್ನಲ್ಲ ಸರ್, ಯಾರಾದರೂ ಬಂದರೆ ನೋಡಲಿಕ್ಕೆ ಅಂತ ನಮ್ಮ ಹಿರಿಯರು ಹೇಳ್ತಿದ್ರು. ನಾವು ಈಗ ಅದನ್ನೆಲ್ಲ ಒಳಗಡೆ ಲಾಲ್ಗುಂಡಿಗೆ ಅಂತ ಹಾಕ್ತಾರೆ ಕೀಲಿ, ಇಲ್ಲೇ ನೋಡೋದು ಅವರು ಯಾರು ನಮ್ಮವರು.
ಮನೆ ಒಳಗಡೆ ಇದ್ದಾಗ. ಹೌದು ಹೌದು. ಓಕೆ, ಯಾರಾದರೂ ಈಚೆ ನಮ್ಗೆ ಈಗೇನು ಹೊರಗಡೆ ಬಂದು CC ಕ್ಯಾಮ್ರಾಗಳು ಇಲ್ಲ ಬೇರೆ ಇನ್ನೇನಾದರೂ ಆಪ್ಷನ್ ಇಟ್ಕೊತಾರೆ, ಆಚೆ ಯಾರಾದರೂ ಬೆಲ್ ಮಾಡಿದಾಗ ಯಾರು ಬಂದರು ಅಂತ ನೋಡೋಕ್ಕೆ.
ಕ್ಯಾಮ್ರಾ ಇದೆಯಲ್ಲ ಅದು ಈ ಟೈಪ್ ಬಂದ್ರಂತ ಇಲ್ಲೇ ನೋಡಲಿಕ್ಕೆ.
ಸೊ ಇದು ಬಂದು ಇಲ್ಲಿ ನೋಡ್ಬೋದು ನಾವು, ನೋಡಿ ತೆಗಿಯೋದು.
ಹಾಂ, ಯಾಕಂದರೆ ನಾನು ಇದು ಗೊತ್ತಾಗ್ತಿಲ್ಲ, ಇದನ್ನಿಷ್ಟು ಏನಾದರೂ ಪ್ಯಾಕ್ ಮಾಡ್ಬೇಕಿಲ್ಲ ಅಂತಂದೆ.
ಹಾಂ ಹಾಂ,
ಇಲ್ಲಪ್ಪ ಮುದ್ದಮ್ಮ ಹಿರಿಯರು ಬಿಡಿಸ್ಯಾರ ನಮ್ಗೆ ಗೊತ್ತದೆ ಯಾಕಂತಂದಾಗ ನಮ್ಮ ಕಾಕರು ಹೇಳ್ತಿದ್ರು, ಯಾರಾದರೂ ಹೊರಗಡೆ ಬಂದರೆ ಕಾಣಿಸ್ತದ ಅಂತ.
ಹೌದಾ, ಸೂಪರ್. ಇದು ಸುಮಾರು ಮನೆಗಳಲ್ಲಿ ಈಗ ಇತ್ತೀಚಿನ ಮನೆಗಳಲ್ಲಿ ಇಲ್ಲದೆ ಇರ್ಬೋದು, ತುಂಬ ಹಳೆ ಮನೆಗಳಲ್ಲಿ ಈ ಥರದ್ದು ನನಗೂ ನೋಡಿದ ನೆನಪೈತೆ. ಎಲ್ಲೋ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಈ ಥರ ಹೋಲ್ ಮಾಡಿಟ್ಟಿರ್ತಾರೆ. ಅದ್ರ ಉದ್ದೇಶ ಇದಂತೂ ಇವಾಗ ಗೊತ್ತಾಗ್ತಾ ಇದೆ. ಯಾಕಂದರೆ ಯಾರಾದರೂ ಬಂದು ಕದ ತಟ್ಟಿದಾಗ ಯಾರು ಬಂದರು ಅಂತ ಗೊತ್ತಾಗಬೇಕು.
ನಮ್ಮವರಂತೂ ಗೊತ್ತಾಗಲ್ಲ, ಕಳ್ಳನ ಅಥವಾ ಒಳ್ಳೆಯವನ ನೋಡಿದ ತಕ್ಷಣ ತೆಗೆದು.
ಇಮ್ಮಿಡಿಯೇಟ್ ಬಾಗಿಲು ತೆಗಿಯೋಕೆ ಮೊದಲು ಇಲ್ಲಿ ನೋಡಿ ತೆಗಿತಾಯಿದ್ರು. ತುಂಬ ಒಂದು ಅಡ್ವಾನ್ಸ್ ಆಗಿ ಯಾವಾಗಲೇ ಇದೆಲ್ಲ ವಿಚಾರ ಮಾಡಿದ್ದಾರೆ.
ಹಾಂ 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 ಹಾಂ, ಇದು ನೋಡಿ ವಿಜ್ಞಾನ ಬೆಳೆದಿದೆ ಸರ್.
ಸೂಪರ್ ಆಗೈತೆ. ಹಾಂ, ಅಟ್ಟದ ಮನೆ ಈಗಲೂ ಕಾಣುತ್ತೆ, ನಮ್ಮ ವೀಕ್ಷಕಕ್ಕೆ ಮಾತ್ರ ತೋರ್ಸೋಕ್ಕಾಗಿಲ್ಲ.
ಹಾಂ, ಇದೆ ಸರ್
ವೀಕ್ಷಕರೇ, ಇದೊಂದು ನಾವಾಗಲೇ ನೋಡಿದ್ದು ಇದೇ ಮಠನೇ ಗುಡಿ.
ಗುಡಿ.
ಯಾಕಂದರೆ ಇದು kodekal basavanna ಗುಡಿ. ಆ ಗೋಡೆ ಹಿಂದೆಗಡೆ ನಾವಿದ್ದೀವಿ. ಇಲ್ಲೊಂದು ಸಣ್ಣದೊಂದು ಸಂಧಿ ಇದೆ. ಸೊ ಇದರಲ್ಲಿ ಆಚೆ ಹೋದರೆ ಅಲ್ಲಿ ಬೇರೆ ಇನ್ನೊಂದು ಸ್ಟೋರಿ ಇದೆ. ಬನ್ನಿ ಹೋಗೋಣ, ನಡ್ರಿ ಸರ್,
ಬರ್ರಿ.
ಬನ್ನಿ ಹೋಗೋಣ. ಕಲ್ಲಿಂದು ಬಾಗಿಲು. ಸೊ ಇದು ಬಂದ ಕೂಡಲೇ ಎಲ್ಲರಿಗೂ ಒಂದು ರೀತಿ ಆಶ್ಚರ್ಯ ಕೊಡುತ್ತೆ.
ಈ ಗಿಡ ಸ್ವಲ್ಪ ತಂಪಾಲಿ ಅಂತ ತಿಳ್ಕೊಂಡು ಅವಾಗೇ ನೆಟ್ಟಿದ್ದಾರೆ ಅಂತ ಹೇಳ್ತಾರೆ.
ಬಾ,
ಎಷ್ಟು ವರ್ಷದಿಂದ ಗೊತ್ತಿಲ್ಲ, ಯಾಕಂದರೆ ಗಿಡಕ್ಕೆ ಮುಪ್ಪಿಲ್ಲ.
ತುಂಬ ಹಳೇದಿದೆ ಈ ಮರ. ನೋಡಿದ್ರೆ ತುಂಬ ಆಸೆ ಆಗುತ್ತೆ, ಎಷ್ಟು ವರ್ಷದ ಹಳೆ ಮರ ಇದು.
ನಿಮ್ಗೆ ಅನಿಸ್ತದೆ ಹಳೆ ಮರ
ಅಬ್ಬಾ, ಈ ಥರದ್ದೊಂದು ಬೇವಿನ ಮರ. ಈ ಬೇವಿನ ಮರದಲ್ಲಿ ಎಷ್ಟೋ ಔಷಧಿ ಗುಣಗಳಿದ್ದಾವೆ. ಆ ಬೇವಿನ ಮರದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವಿಡಿಯೋಗಳು ನಾವು ಮಾಡಿ ಹಾಕಿದ್ದೀವಿ. ತುಂಬ ಒಂದು ಹಳೆ ಮರಕ್ಕೆ ಶಕ್ತಿ ಜಾಸ್ತಿ, ಆ ಪವರ್ ಜಾಸ್ತಿ ಇರುತ್ತೆ ಇಲ್ಲಿ. ಬೇವಿನ ಮರದಲ್ಲಿ ಏನೆಲ್ಲ ಒಂದಿದೆ ಅನ್ನೋದನ್ನು ನಿಮಗೂ ಗೊತ್ತಿರುತ್ತೆ. ಸರ್, ಈಗ ಇಲ್ಲಿ ಕೆಲವೊಂದಷ್ಟು ಗ್ಯಾಪ್ ಕೊಟ್ಟಿದ್ದಾರೆ, ಏನಕ್ಕೆ ಸರ್ ಇದು?
ಸರ್. ಅದು ನನಗೆ ಅನ್ಸಮಟ್ಟಿಗೆ ಅದು ಮೋರೆ, ನೀರು ಬಂದರೆ ಬರಲಿಕ್ಕೆ,
ನೀರು ಮೇಲಿಂದ ನೀರು ಏನಾದರೂ ಅಲ್ಲಿ ಬಂದಾಗ ಮಳೆ ನೀರು ಈಚೆ ಬರೋದಕ್ಕೆ.
ಬಂದರೆ ಈಚೆ ಬರಲಿಕ್ಕೆ.
ಕರೆಕ್ಟ್.
ಸರ್, ಇದು ಗದ್ದಿಗೆ ನೀವು ಹೇಳಿದ್ದಲ್ಲ ಕುಮಾರಸ್ವಾಮಿ ಅವ್ರದ್ದು.
ಇದು ಕುಮಾರಸ್ವಾಮಿ ಗದ್ದೆ ಅಂದ್ರೆ ರಾಚಪ್ಪಯ್ಯನ ಮಗ, ಅಲ್ಲೇನು ಕಪಡಿ ಹತ್ರ ಹೈಕಾಗಿರಲ್ಲ.
ಹಾಂ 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 ಹಾಂ
ಹ್ಞೂ ಇದು ಇದೇ ಕಾರಣಕ್ಕೆ ಅವರು ಸಿಟ್ಟಿಗೇರಿ ಆ ಭಾಗಕ್ಕೆ ಹೋದರು ಅಂತ ನಮ್ಮಲ್ಲಿ ಹೇಳ್ತಾರೆ.
ಹೌದಾ ಸರ್? ಇಲ್ಲಿ ಇವಾಗ ಏನಿದೆ ಗದ್ದಿಗೆ ಅಂದರೆ ಅವ್ರದ್ದು
ಗದ್ದಿಗೆ ಇದೆ ಇಲ್ಲಿ, ಬೈಲಾದ್ರು ಇಲ್ಲಿ ಅವರು ಮೊಮ್ಮಗ, ಬಸವಣ್ಣನ ಮೊಮ್ಮಗ ಸಮಾಧಿ.
ಸಮಾಧಿ. ಸಮಾಧಿ.
ಹ್ಞೂ
ಸೊ ಇಲ್ಲಿ ಪೂಜೆಗಳು ಎಲ್ಲ ನಡೀತಾವೆ ಸರ್?
ನಡೀತೆ ಮಾಡ್ತಾರೆ ಸರ್.
ಹಾಂ ಹಾಂ
ಹರಕೆ ಇರ್ತಾವೆ, ಭಕ್ತರು ಬೇಡ್ಕೊಂಡಿರ್ತಾರೆ.
ಓಕೆ.
ಇದೆಲ್ಲ ಭಕ್ತರು ಬೇಡ್ಕೊಂಡಿದ್ದೆ.
ಹಾಂ ಹಾಂ. ಸೊ ಈ ಸುತ್ತಮುತ್ತ ನೀನು ಆ ಭಾಗದಲ್ಲಿರೋದು ಕೂಡ ಹಳೇದೆ.
ಅವರೆಲ್ಲ ನೀಲಮ್ಮನವ್ರ ಗುಡಿ ಅಂತಿದೆ, ಕಲ್ಯಾಣ ಮಂಟಪ ಅದು.
ಹಾಂ, ನೀಲಮ್ಮನವ್ರು ಅಂದರೆ ಅವರು ಕುಟುಂಬ, ಹೆಂಡತಿ.
ಕುಟುಂಬ ಹೆಂಡತಿ ಹೋಗೋಣ
ಅಲ್ಲಿ ಹೋಗೋಣ ಬನ್ನಿ. ಇಲ್ಲೊಂದು ಮೂರು ಗದ್ದಿಗೆ ಇದು ನಾನು ಮರೆತುಬಿಟ್ಟೆ. ಯಾರು ಸರ್ ಇವರು?
ಸರ್. ಇದಕ್ಕೆ ಒಟ್ಟು ಇನ್ನೂವರೆಗೆ ಗೊತ್ತಿಲ್ಲ.
ಹೌದಾ?
ಹಾಂ, ಜೀವಂತ ಸಮಾಧಿ ಆದಾರಂತ ಇಷ್ಟೇ ಹೇಳ್ತಿದ್ರು ನಮ್ಮ ಜೀವಂತ ಸಮಾಧಿ.
ಮೂರು ಗದ್ದಿಗೆ ಇದೆ. ಜೀವಂತ ಸಮಾಧಿ ಇವರು ಕೂಡ.
ಹೌದು.
ಏನು ಸರ್ ಎಲ್ಲರೂ ಜೀವಂತ ಸಮಾಧಿ ಆಗ್ತಾವ್ರೆ?
ಇಲ್ಲ, ಅವಾಗ ಅನಿವಾರ್ಯ ಇತ್ತು ಸರ್, ಯಾವ ಕಾರಣಕ್ಕಾಗ್ಯಾರೋ ಗೊತ್ತಿಲ್ಲ.
ಹೌದಾ?
ಹ್ಞೂ
ಬಟ್ ಆ ವಿಚಾರ ಯಾಕೆ ಸರ್ ಇನ್ನೂ ಆಚೆ ಗೊತ್ತಾಗಿಲ್ಲ?
ಅದೇ ನಮ್ಮ ತಂದೆಯವ್ರು ನಮಗೂ ನಮ್ಮ ಅಪ್ಪವ್ರು ಹೇಳ್ತಾರಪ್ಪ ಅಂತ ಅವ್ರು ಹೇಳೋರು, ಅವ್ರು ಕೇಳೋರು ನಮ್ಮ ಅಪ್ಪವ್ರು ಹೇಳ್ತಾರೆ ಅವ್ರು ಹೇಳೋರು. ಲಿಖಿತವಾಗಿ ಸಿಗಲಿಲ್ಲ.
ತುಂಬ ಸೀಕ್ರೆಟ್ಸ್ ಇದೆ ಇಲ್ಲಿ. ಯಾಕಂದರೆ ಈಗ ನಮ್ಮಲ್ಲಿ ಜೀವಂತ ಸಮಾಧಿ ಆಗೋದು ಅಷ್ಟು ಸಣ್ಣ ವಿಚಾರ ಅಲ್ಲ. ಈಗಂತೂ ಕಾನೂನೇ ಅದಕ್ಕೆ ವಿರೋಧ ಮಾಡುತ್ತೆ, ಆ ಥರ ಮಾಡೋಕ್ಕೆ ಬಿಡೋದಿಲ್ಲ. ಬಟ್ ಯಾರಾದರೂ ಈ ಥರ ಜೀವಂತ ಸಮಾಧಿ ಆಗಬೇಕಂತ ಹೊರಡ್ಬೇಕಂದ್ರೆ ಅವರು ತುಂಬ ಜ್ಞಾನಿಗಳಾಗಿರ್ತಾರೆ, ಏನೋ ಒಂದು ಸಾಧನೆ ಮಾಡ್ಕೊಂಡಿರ್ತಾರೆ, ಯಾವುದೋ
ಅಥವಾ ಸಿದ್ಧಿ ಪುರುಷರು ಅನ್ಬೋದು.
ಒಂದು ವಿಚಾರಕ್ಕೆ ಅವರು ಮುಂದೆ ನೆಕ್ಸ್ಟು ಭವಿಷ್ಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಬಂದು ಅವ್ರು ಮಾಡೋ ಒಂದು ಉದ್ದೇಶಕ್ಕೇ ಅವ್ರು ಈ ಥರ ಜೀವಂತ ಸಮಾಧಿಗಳಾಗಿರೋವು ನಮ್ಮ ಕಣ್ಮುಂದೆ ಕೆಲವು ಘಟನೆಗಳು ಕಾಣಿಸ್ತವೆ. ಇವರು ಮೂವರು ಇಲ್ಲಿ ಯಾರಂತ ಗೊತ್ತಿಲ್ಲ, ಬಟ್ ಇವರು ಜೀವಂತ ಸಮಾಧಿ ಆಗಿರೋದು ಅಂತ ಹೇಳ್ತಾವ್ರೆ. ಸರ್, ಯಾರಾದರೂ ಇದನ್ನು ಎತ್ತೋ ಪ್ರಯತ್ನ, ತೆಗೆದು ನೋಡೋ ಪ್ರಯತ್ನ ಮಾಡಿದ್ರೆ?
ಮಾಡಿಲ್ಲ ಸರ್, ಯಾರು ಮಾಡಿಲ್ಲ.
ಮಾಡಿಲ್ಲ, ಭಯ ಇದೆ.
ಭಯ ಇದೆ ಸರ್. ಬರೇ ಬರೇ ನಮಸ್ಕಾರ ಮಾಡಿ ಹೋಗ್ತಾರೆ ಎಲ್ಲರೂ.
ಸೊ ಒಟ್ಟಿಗೆ ಒಂದೇ ಸರಿ ಮೂರು ಜನ ಆಗಿರೋದ ಇದು ಒಂದೇ ಇದು ಹಳ್ಳ ಇದು.
ಹಾಂ, ಒಂದೇ ಸೇಮ್, ಒಂದೇ ಒಂದೇ
ಯಾಕಂದರೆ ಈಗ ನೋಡಿದ್ರೆ ಈ ಕಲ್ಲು ಬಂದು ಹಾಸಿರೋದು ನೋಡಿದ್ರೆ ಒಂದೇ ಸರಿ ಹಾಸಿರೋ ಥರ ಕಾಣುತ್ತೆ.
ಒಂದೇ ಸೇಮ್, ಒಂದೇ ಸೇಮು, ಒಂದೇ ಸಲ ಆಗ್ಯಾರ.
ಒಂದೇ ಸರಿ ಮೂರು ಜನ ಇಲ್ಲಿ ಜೀವಂತ ಸಮಾಧಿ ಆಗಿದ್ದಾರೆ.
ಹಾಂ, ಸಮಾಧಿ ಆಗಿದೆ ಆಗಿದೆ.
ಗದ್ದಿಗೆನೂ ಒಂದೇ ಇತ್ತಲ್ಲ,
ಗದ್ಗೆ ಕೂಡ ಒಂದೇ ಐತೆ ವೀಕ್ಷಕರೇ. ಇದೊಂದು ನಿಮಗೆ ಎಲ್ಲೂ ನೋಡೋಕೆ ಸಿಗಲ್ಲ ಈ ಥರದ್ದು.
ಮೂರೂ ಒಂದೇ ಇತ್ತು.
ಒಬ್ಬೊಬ್ಬರು ಗದ್ಗೆನಲ್ಲಿ ಜೀವಂತ ಸಮಾಧಿ ಆಗಿರೋದು ನೋಡಿರ್ಬೋದು. ಇಲ್ಲಿ ಮೂರು ಜನ ಒಂದೇ ಗದ್ಗೆನಲ್ಲಿ ಜೀವಂತ ಸಮಾಧಿ ಆಗಿರೋದು. ಬಟ್ ನೀವು ಈಗಲೂ ನೋಡಿದ್ರೆ ಒಂದೇ ಹಳ್ಳ ತೋಡಿ ಅದ್ರ ಮೇಲೆ ಕಲ್ಲು ಹಾಸಿರೋ ಥರದ್ದೇ ನಿಮಗೆ ಕಾಣಿಸುತ್ತೆ. ಅವ್ರ ಮುಂದೆ ಮೋಸ್ಟ್ಲಿ ಬೇವಿನ ಮರ ಹಾಕಿರ್ಬೋದೇನೋ ಆಗ, ಅದು ಈಗ ಎಮ್ಮರ ಆಗಿ ಕೂತೈತೆ, ಬೆಳೆದೈತೆ.
ಹಾಂ, ಅಥವಾ ತಂಪಾಗಲಿ ಅಂತ ಉದ್ದೇಶಕರ ತಣ್ಣಗಿರಲಿ ಅಂತ ತಿಳ್ಕೊಂಡು.
ತಣ್ಣಗಿರಲಿ, ಇಲ್ಲಿ ತಣ್ಣಗಿರಲಿ ಅಂತ ಏನಾದರೂ ಹಾಕಿರ್ಬೋದು. ಬಟ್ ಈ ಮರ ಅಂತೂ
ಹಾಂ, ಭಾಳ ಹಳೇದು ಸರ್.
ಎಲ್ಲ ಜ್ಞಾನಿಗಳಿಗೆ ಒಂದು ಇದಲ್ಲ ಬೇಕೇ ಬೇಕಲ್ಲ ಮರ.
200-300 ವರ್ಷದ ಮೇಲೆ ಇದೆ.
ಹಾಂ ಸರ್,
ಬಂದು ಕೂತ್ಕೊಂಡು
ತುಂಬ ಒಂದು ವಿಶೇಷವಾದ ಸ್ಥಳ ಇದು.
ಆಕ್ಸಿಜನ್ಕಾಗಲಿ ಬದುಕಾಗಲಿ.
ನನಗಿದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಇಲ್ಲಿರೋರು ಲೋಕಲ್ ಅವ್ರಿಗೂ ಕೂಡ ಗೌಪ್ಯ, ಅವ್ರಿಗೂ ಕೂಡ ಗೊತ್ತಿಲ್ಲ. ತುಂಬ ಒಂದು ಸೀಕ್ರೆಟ್ ಆಗಿರೋ ಪ್ಲೇಸು. ಯಾರಾದರೂ ಇದ್ರ ಬಗ್ಗೆ ತನಿಖೆ ಮಾಡಿದಾಗ ಒಂದಷ್ಟು ಹೊರಗೆ ಬರ್ಬೋದೇನೋ ವಿಚಾರಗಳು. ಸರಿ, ಅಲ್ಲಿ ಹೋಗಿ ಬಂದ್ಬಿಡೋಣ ಬನ್ನಿ ವೀಕ್ಷಕರು.
ಸರಿ,
ಸೊ ವೀಕ್ಷಕರೇ, ಇದೊಂದು ಕಲ್ಯಾಣ ಮಂಟಪ ಥರ ಈಗ ಬಳಸ್ತಾ ಇದ್ದಾರೆ. ಕಲ್ಯಾಣ ಮಂಟಪ ಬಳಸ್ತಾರೆ ನೀಲಾಂಬಿಕೆ ಅಂದರೆ ನಮ್ಮ kodekal basavanna ಅವರ ಧರ್ಮಪತ್ನಿ, kodekal basavanna ಅವರ ಧರ್ಮಪತ್ನಿ.
ನೀಲಮ್ಮ ದೇವಸ್ಥಾನ ಅಂತ ಕರೀತಾರೆ ಸರ್. ನೀಲಾಂಬಿಕೆ. ಹಾಂ, ಧರ್ಮಪತ್ನಿ.
ಸೊ ಇಲ್ಲಿ ಅಕ್ಕ ಮಹಾದೇವಿಯವ್ರದ್ದು ಒಂದು ಫೋಟೋ ಇದೆ, ಅದನ್ನು ಕೊಟ್ಟವರ.
ಅದು ಒಂದು ಭಕ್ತರ ಕಾಣಿಕೆ ಕೊಟ್ಟಾರೆ ಸರ್. ಹ್ಞೂ, ಅದನ್ನು ಇಲ್ಲಿ ಇಟ್ಟು ಪೂಜೆ ಮಾಡ್ತಾರೆ.
ನೀಲಾಂಬಿಕೆ ಕೊಡೇಕಲ್, ನಮ್ಮ kodekal basavanna ಅವ್ರದ್ದು ಗದ್ದಿಗೆ ಅಲ್ಲಿದೆ. ಇವ್ರದ್ದು ಸರ್, ಇವರು ಜೀವಂತ ಸಮಾಧಿನ?
ಇಲ್ಲ, ಇವ್ರದ್ದೇನು ಸ್ಟೋರಿನೇ ಸಿಕ್ಕಿಲ್ಲ, ಬರೀ ಇಲ್ಲಿ ಐಕ್ಯ ಆದ್ರು ಅಂತ ಐತಿ ಸಮಾಧಿ.
ಹಾಂ, ಆಯ್ಕೆ ಆದರೂ ಅವ್ರದ್ದೊಂದು ಸಮಾಧಿ ಇಲ್ಲಿ ಇಟ್ಕೊಂಡಿದ್ದೀರಿ. ಬಟ್ ಈಗ ಇದನ್ನು ಕಲ್ಯಾಣ ಮಂಟಪ ಥರ ಬಳಸ್ಕೊತಾ ಇದ್ದೀರ, ನಡೀತಾ ಇದೆ.
ಕಲ್ಯಾಣ ಮಂಟಪ ಮದುವೆ ಸಮಾರಂಭ ಬಳಸ್ತಾ ಇದ್ದಾರೆ.
ಸೊ ನೀವು ಅಲ್ಲಿ ಅವ್ರನ್ನ ಅವ್ರದ್ದೇನದು ಮೂರ್ತಿ?
ಅದು ಸ್ಟ್ಯಾಚು ಸರ್ ಅವ್ರದ್ದೇ. ಅಲ್ಲಿ ಮೇಲೆ ವಚನ ಪೆಟ್ಟಿಗೆ, ಅದು ವಚನಗಳಿದೆ ಅಲ್ಲಿ.
ಸೊ ಹತ್ರದಿಂದ ನೋಡ್ಬೋದು. ಹಾಂ, ವಚನ ಅವರು ಬರ್ದವ್ರ ವಚನ?
ಅವರೇ ಕಾಲ ನೀಲಮ್ಮನವ್ರ kalagnana ಅಂತ ತಿಳ್ಕೊಂಡು ನನ್ನ ಹತ್ರ ಸಾಹಿತ್ಯ ತೋರಿಸ್ತೀನಿ ನೀವು.
ಹೌದಾ?
ಅವ್ರದ್ದೊಂದು kalagnana ಇದೆ ಬರೋದು.
ಓಕೆ, ಅವರು ಕೂಡ ಬರ್ದವ್ರೆ. ಸೊ ಮೇಲೆ ಈಗ ಅವ್ರು ಬರೆದಿರೋ ವಚನಗಳನ್ನ ಬಟ್ಟೆನಲ್ಲಿ ಮಡಚಿ ಅಲ್ಲಿ ಇಟ್ಟಿರೋದು
ಸುಮ್ಮ ನಮ್ಮಲ್ಲಿ ಗ್ರಂಥ ಪೂಜೆ ಅಂತ ಹೇಳಿದ್ನಲ್ಲ, ಎಲ್ಲ ಕಡೆ ಅದಕ್ಕೆ ಗ್ರಂಥ ಪೂಜೆ, ಜ್ಞಾನಕ್ಕೆ ಪೂಜೆ.
ಗ್ರಂಥ ಪೂಜೆ. ಸೊ ಇವೆಲ್ಲ ಒಂದು ಪುಣ್ಯಕ್ಷೇತ್ರಗಳು. ಯಾಕಂದರೆ ಅವ್ರು ಬರೆದಿರೋ kalagnana ದಲ್ಲಿ ತುಂಬಾ ಒಂದು ವಿಚಾರಗಳಿದ್ದಾವೆ, ಅದನ್ನು ಹೊರಗಡೆ ತೋರ್ಸೋಕ್ಕಾಗಿಲ್ಲ. ಯಾಕಂದರೆ ಹೊರಗಡೆ ತೋರಿಸಿದಾಗ ಅದ್ರದ್ದು ಶಕ್ತಿ ಗೊತ್ತಾಗುತ್ತೆ. ಆ ಜನಕ್ಕೆ ಅದ್ರದ್ದು ಮಾಹಿತಿ ಹೋದಾಗಲೇ ಅವ್ರ ಮೇಲೆ ಇರೋ ಒಂದು ಬಲವಾದ ಒಂದು ನಂಬಿಕೆಗಳು ಇವೆಲ್ಲ ಬರೋದು. ಬಟ್ ಇಲ್ಲಿ ಅದನ್ನು ಈ ಥರ ಯಾರಿಗೂ ತೋರ್ಸೋಕ್ಕಾಗೋದಿಲ್ಲ, ಯಾಕಂದರೆ ಅದನ್ನು ಅದೇ ಥರ ಗೌಪ್ಯವಾಗಿ ಇಟ್ಕೊತಾ ಬಂದಿರೋದು. ಹಾಗಾಗಿ ಈ ವಿಚಾರಗಳು ಹೊರಗಡೆ ಸಿಕ್ಕಿಲ್ಲ, ಜನಕ್ಕೆ ಗೊತ್ತಾಗಿಲ್ಲ. ಬಟ್ ಇವತ್ತೆಲ್ಲ ಒಂದಿನ ಮುಂದೆ ಯಾವತ್ತಾದರೂ ಈ ವಚನಗಳು ಆಚೆ ಬಂದಾಗ ಸಾಕಷ್ಟು ಮುಂದಿನ ಭವಿಷ್ಯಗಳ ಬಗ್ಗೆ ಇಲ್ಲಿ ಮಾಹಿತಿಗಳು ಇರುತ್ತೆ ಅಂತೇಳಿ ನಾನು ಭಾವಿಸ್ತೀನಿ ವೀಕ್ಷಕರೇ. ಅವರನ್ನು ಒಂದು ದರ್ಶನ ಮಾಡ್ಕೊಂಬರ್ತೀನಿ ಬನ್ನಿ. ನೀಲಾಂಬಿಕಾ ಕಲ್ಯಾಣ ಮಂಟಪ ಅಂತ ಹಾಕಿದ್ದಾರೆ. ಈಗ ನಾವು ಒಳಗಡೆ ಹೋಗಿ ನೋಡ್ಕೊಂಬಂದಿದ್ದು ಸ್ಥಳ. ಯಾಕಂದರೆ ಇಲ್ಲಿ ಮದುವೆಗಳು, ಸಣ್ಣ ಪುಟ್ಟ ಕಾರ್ಯಗಳು ಇಲ್ಲಿ ನಡೀತಾ ಹೋಗ್ತವೆ. ಯಾಕಂದರೆ ನೀಲಾಂಬಿಕಾ ತಾಯಿ ಅವ್ರದ್ದೇ ಅಲ್ಲಿ ಗದ್ದಿಗೆ ಇರೋದು. ಅವರು kodekal basavanna ಪತ್ನಿ, ಧರ್ಮ ಪತ್ನಿ.
ಧರ್ಮಪತ್ನಿ.
ಸೊ ಈ ವಿಚಾರನ ತಿಳಿಸಿದ್ದೀನಿ ಸರ್. ಇದು ಸುರಪುರ ತಾಲೂಕು, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ.
ಇಲ್ಲ, ಹುಣಸಗಿ ತಾಲೂಕು, ಯಾದಗಿರಿ ಜಿಲ್ಲೆ ಆಗಿದೆ. ಮೊದಲ ಗುಲ್ಬರ್ಗ ಜಿಲ್ಲಾ, ಸುರಪುರ ತಾಲೂಕಿತ್ತು.
ಹಾಂ, ಓಕೆ. ಸೊ ವೀಕ್ಷಕರೇ, ಈಗ ನಾವು ಯಾದಗಿರಿ ಜಿಲ್ಲೆನಲ್ಲಿ ಇದ್ದೀವಿ ಅಲ್ವಾ?
ಹೌದು ಹೌದು.
ಯಾದಗಿರಿ ಜಿಲ್ಲೆ ಹುಣಸೂರು ತಾಲೂಕಲ್ಲಿ ಕೊಡೆಕಲ್ ಅನ್ನೋದು ಒಂದು ಗ್ರಾಮ. ಆ ಕೊಡೆಕಲ್ ಗ್ರಾಮದಲ್ಲಿ kodekal basavanna ಅವ್ರದ್ದು ವಿಚಾರಗಳು.
ಹಾಂ, ಇತಿಹಾಸ ಪ್ರಸಿದ್ಧ.
ಸೊ ನಾವು ಇದನ್ನೆಲ್ಲ ತಿಳಿಸಿದ್ದೀವಿ.
ನಮಸ್ತೆ.
ನಮಸ್ಕಾರಮ್ಮ. ಕಲಂಗರಣ್ಣು ಹಾಂ ಬಿದ್ದೋಗುತ್ತೆ, ಹಿಡ್ಕೊಬೇಕು. ಹಾಂ ನೋಡಿ, ಅವರು ಒಂದು ಹಳ್ಳಿನಲ್ಲಿ ಎಲ್ಲರೂ ಯಾವ ಥರ ಇರ್ತಾರೆ ಅನ್ನೋದು ನಿಮ್ಮ ಗಮನಕ್ಕೆ ಬರಲಿ ಅಂತ ಹಾಗೆ ಕ್ಯಾಶುವಲಾಗಿ ಮಾತಾಡ್ತಾ ಇದ್ದೀನಿ.
ಹಾಂ, ಗುರು ಶಿಷ್ಯರ ಪರಂಪರೆ,
ಸೊ ಇವ್ರಿಗೆ ಅವರು ಬೆಲೆ ಕೊಡ್ತಾರೆ, ಯಾಕಂದರೆ ಇವರು kodekal basavanna ಅವ್ರದ್ದು ಗದ್ಗೆಗೆ ಒಂದು ರೆಗ್ಯುಲರ್ ಸಂತತಿಯಿಂದ ಬಂದಿರೋದ್ರಿಂದ ಇವತ್ತಿಗೂ ಕೂಡ ಈ ಗ್ರಾಮಗಳಲ್ಲಿ ಬಂದಾಗ ಇವ್ರಿಗೆ ಏನು ಬೆಲೆ ಕೊಡಬೇಕು ಅದನ್ನು ಕೊಡ್ತಾ ಹೋಗ್ತಾರೆ.
ಸಂತತಿಯವರು.
ನೀವು ಅದನ್ನು ಅಬ್ಸರ್ವ್ ಮಾಡಿದ್ದೀರಿ. ಸೊ ಬನ್ನಿ, ಈಗ ನೆಕ್ಸ್ಟು ಬೇರೆ kalagnana ವಿಚಾರಗಳನ್ನ ಮಾತಾಡ್ಸೋಣ. ಸೊ ನಮ್ಮ ವೀರಸಂಘ ಅವ್ರ ಜೊತೆ. ನಮಸ್ಕಾರ.